Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂತ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಬೆಂಗಳೂರು ರಸ್ತೆಯ ರಾಮನಗರ ಸಮೀಪದಲ್ಲಿರತಕ್ಕಂಥ ಸಾವನದುರ್ಗ ಎಂಬ ಸ್ಥಳಕ್ಕೆ ಬಂದಿದ್ದೀವಿ. ಈಗ ಮೈಸೂರು ಯೋಗೀಶ್ ತಂಡದವರಿಂದ ಸಾವನದುರ್ಗ ಪ್ರವಾಸ ಕೈಗೊಂಡಿದ್ವಿ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಉದ್ಭವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ನೋಡಿ, ತಾವು ನೋಡ್ತಾ ಇರತಕ್ಕಂಥದ್ದು ಶ್ರೀಕೃಷ್ಣ ಪರಮಾತ್ಮನ ಒಂದು ಪುತ್ಥಳಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ಪುತ್ಥಳಿ. ಇದು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿ ಹಿತ್ತಾಳೆಯಲ್ಲಿ ಮಾಡಿರ್ತಕ್ಕಂಥ ಧ್ವಜಸ್ತಂಭ ಮತ್ತು ಗರುಡಗಂಬ ಎರಡನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ತುಂಬಾ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಉದ್ಭವ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಕಲ್ಲಿನಲ್ಲಿ ಆಗಿ ಉದ್ಭವ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಒಂದು ಬೃಹತ್ತಾದ ಗುಡಿಯನ್ನು ಕಟ್ಟಿದ್ದಾರೆ. ಇಲ್ಲಿ ದೇವಸ್ಥಾನವನ್ನು ಮಾಗಿ ಮಾರ್ಪಾಡಿದ್ದಾರೆ. ಗರ್ಭಗುಡಿಯ ಮೇಲೆ ಆಂಜನೇಯ ಸ್ವಾಮಿಯ ಒಂದು ಪುತ್ಥಳಿಯನ್ನು ಕೆತ್ತಿರ್ತಕ್ಕಂಥದ್ದು. ಗರ್ಭಗುಡಿಯ ಮುಂದೆ ಬಲಿಪೀಠ ಮತ್ತು ಕುಂಕುಮಗಳನ್ನ, ಅರ್ಶಿನ ಕುಂಕುಮ ಇಟ್ಟಿರ್ತಕ್ಕಂಥದ್ದು, ಶಂಕು ಚಕ್ರಗಳ ಸುತ್ತ ಇರತಕ್ಕಂಥದ್ದು ಈ ಒಂದು ಗರುಡಗಂಬದ ಮೇಲೆ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಶಂಕು ಚಕ್ರ ಆಂಜನೇಯ ಸ್ವಾಮಿ ಇರತಕ್ಕಂಥದ್ದು ಮತ್ತು ಗ ಮತ್ತು ಧ್ವಜಸ್ತಂಭವನ್ನು ಕೂಡ ತಾವೀಗ ನೋಡ್ತಾ ಇದ್ದಾರೆ. ಬಹಳ ಕುಸಿರಿ ಕೆಲಸ ಮಾಡಿರ್ತಕ್ಕಂಥ ಈ ಒಂದು ಧ್ವಜಸ್ತಂಭ ಇದಾಗಿದೆ. ಇದು ಹಿತ್ತಾಳೆಯಲ್ಲಿ ಮಾಡಿರ್ತಕ್ಕಂಥ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಧ್ವಜಸ್ತಂಭ ಇದು. ಈ ದೇವಸ್ಥಾನವನ್ನು ಆ ತುಂಬಾ ಜನ ಭಕ್ತಾದಿಗಳು ಒಂದು ಭೇಟಿ ಕೊಡ್ತಾರೆ. ಲಕ್ಷ್ಮೀ ನರಸಿಂಹ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕು ಅಂತ ಹೇಳಿ ಈ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭೇಟಿ ಆಗ್ತಾರೆ, ಬಂದು ದರ್ಶನ ದರ್ಶನ ಪಡ್ಕೊಂಡು ಹೋಗ್ತಾರೆ. ಲಕ್ಷ್ಮೀ ನರಸಿಂಹ ಸ್ವಾಮಿ ಇದು ಹೆಚ್ಚಾಗಿ ಕಾರಲ್ಲಿ, ಬಸ್ಸಲ್ಲಿ, ಹೆಚ್ಚಾಗಿ ಪ್ರೈವೇಟ್ ಗಾಡಿಗಳಲ್ಲಿ ಬರ್ತಾರೆ. ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಗಣಪತಿಯ ಸನ್ನಿಧಾನವಿದೆ. ಅದರ ಒಂದು ಮೂರ್ತಿಯನ್ನು ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಸುಂದರವಾಗಿರ್ತಕ್ಕಂಥ ಮೂರ್ತಿ, ಕಣ್ಣಿಗೆ ಕಣ್ಣಿಗೆ ಕಾಣ್ತಾ ಇರತಕ್ಕಂಥದ್ದು ಅತ್ಯಂತ ಸುಂದರವಾಗಿರುವಂತ ಮೂರ್ತಿ ಇದು. ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂಥದ್ದು ಒಂದು ಗಣಪತಿ ದೇವಸ್ಥಾನ ಇದು. ಇದರ ಪಕ್ಕದಲ್ಲೇನೆ ಮಹಾತ್ಮ ಗಾಂಧೀಜಿಯ ಪುತ್ಥಳಿಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ತುಂಬಾ ಶಿಥಿಲವಾಗಿದೆ ಇದು. ಕಾಲುಗಳೆಲ್ಲ ಗಾರಿ ಎಲ್ಲ ಉದುರೋಗಿದೆ ಇದು. ಅದು ಕೂಡ ಪೇಂಟ್ ಮಾಡಿ ಇಟ್ಟಿರ್ತಕ್ಕಂಥದ್ದು. ಬಹಳ ಶೋಚನೀಯ ಸ್ಥಿತಿಯಲ್ಲಿ ನಿಂತಿರತಕ್ಕಂಥ ಮಹಾತ್ಮ ಗಾಂಧಿ ಪುತ್ಥಳಿಯನ್ನ ತಾವೀಗ ನೋಡ್ತಾ ಇದ್ದೀರಾ. ತಲೆ ಮೇಲೆಲ್ಲ ಪಕ್ಷಿಗಳು ಮಲಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥದ್ದು, ಕಾಲಿನ ಬಳಿ ಎಲ್ಲ ಗಾರೆಗಳೆಲ್ಲ ಕಿತ್ತೋಗಿರ್ತಕ್ಕಂಥದ್ದು, ತುಂಬಾ ಶೋಚನೀಯ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಈಗ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ ಒಂದು ಗರ್ಭಗುಡಿಯ ಗೋಪುರವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಲಕ್ಷ್ಮೀ ನರಸಿಂಹ ಹಿರಣ್ಯಕಶಿಪವನ್ನ ಸಂಹಾರ ಮಾಡ್ತಾ ಇರತಕ್ಕಂತ ಒಂದು ಪುತ್ಥಳಿ ಈ ದೇವಸ್ಥಾನದ ಗರ್ಭಗುಡಿಯ ಗೋಪುರದ ಗೋಪುರದ ಮೇಲಿದೆ. ಮತ್ತು ಪಕ್ಕದಲ್ಲಿ ಶ್ರೀ ಮಹಾಲಕ್ಷ್ಮಿಯ ಒಂದು ಗರ್ಭಗುಡಿ ಇದೆ. ಆ ಗರ್ಭಗುಡಿ ಮೇಲೆ ಶ್ರೀಮನ್ ನಾರಾಯಣ ಶೇಷಶಯನಾಗಿ ಮಲಗಿರ್ತಕ್ಕಂಥದ್ದು, ಲಕ್ಷ್ಮೀದೇವಿ ಪಾದದ ಬಳಿ ಕುಳಿತಿರ್ತಕ್ಕಂಥದ್ದು ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇದು ಲಕ್ಷ್ಮೀ ದೇವಿಯ ಗರ್ಭಗುಡಿಯ ಮೇಲಿರ್ತಕ್ಕಂಥ ಗೋಪುರದ ಮೇಲೆ ಲಕ್ಷ್ಮೀನರಸಿಂಹ ಸ್ವಾಮಿಯ ಪುತ್ಥಳಿ ಕೂಡ ಇಲ್ಲಿ ಸ್ಥಾಪನೆ ಮಾಡತಕ್ಕಂಥದ್ದು. ಬೇರೆ ಬೇರೆ ದೇವರುಗಳಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಮಹಾಲಕ್ಷ್ಮಿ ಪುತ್ಥಳಿ ಮತ್ತು ಕೆಳಗಡೆ ಶೇಷಶಯನಾಗಿರ್ತಕ್ಕಂಥ ಈ ಮಹಾವಿಷ್ಣುವಿನ ಒಂದು ಪುತ್ಥಳಿಯನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಬಹಳ ಸುಂದರವಾಗಿ ಇರ್ತಕ್ಕಂಥ ಕೆತ್ತನೆ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು ಮತ್ತು ಒಳ್ಳೆಯ ಬಣ್ಣಗಳಿಂದ ಅಂದವಾಗಿ ಈ ಗೋಪುರವನ್ನು ಕಂಗೊಳಿಸುತ್ತಿದೆ. ಕಳಶ ಇದೆ, ಚಿನ್ನದ ಕಳಶ ಇರತಕ್ಕಂಥ ದೇವಸ್ಥಾನ ಇದು. ಈ ಒಂದು ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ತುಂಬಾ ಜನ ಭಕ್ತರಿದ್ದಾರೆ. ಯಾರ್ಯಾರು ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಮಕ್ಕಳಿದ್ದಾರೆ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪೂಜೆಗಳನ್ನ ಮಾಡ್ತಾರೆ, ಲಕ್ಷ್ಮೀ ನರಸಿಂಹ ಸ್ವಾಮಿ ಮನೆ ದೇವರು ಹೊಂದಿದ್ದಾಗಿ ಹೊಂದಿರ್ತಾರೆ ಅಂತವರು ಬಿಡದನೆ ಈ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಡ್ತಾರೆ, ಬಂದು ತಮ್ಮ ಹರಕೆಗಳನ್ನ ಇಲ್ಲಿ ಸಲ್ಲಿಸಿ ಹೋಗ್ತಾ ಇರ್ತಾರೆ. ಇಲ್ಲಿ ಬೇರೆ ಬೇರೆ ಅಂತ ಒಂದು ಕಾರ್ಯ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಇಲ್ಲಿ ಚರ್ಚೆಗಳು ಇದೆ. ಚರ್ಚೆಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾತ್ರೆ ಟೈಮಲ್ಲಿ ಬಂದು ಅವರು ಕೂಡ ವಿಶೇಷ ತಮ್ಮವರಿಗೆ ತಮ್ಮ ಬಂಧು ಬಳಗದ ಕರ್ಕೊಂಬಂದಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಇಲ್ಲಿ ಪ್ರಸಾದಗಳನ್ನು ಮಾಡಿಸಿ ಎಲ್ಲರೂ ಕೂಡ ಊಟೋಪಚಾರಗಳನ್ನ ಮಾಡಿರ್ತಾರೆ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂಥ ಈ ಒಂದು ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ತಾವು ನೋಡ್ತಾರೆ. ಮೇಲೆ ಹಲವಾರು ದೇವ ದೇವತೆಯರ ಒಂದು ಪುತ್ಥಳಿಗಳನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ನೋಡಿ. ಶ್ರೀಕೃಷ್ಣ ಪರಮಾತ್ಮ ಆದಿಶೇಷರ ಮೇಲೆ ನಿಂತಿರ್ತಕ್ಕಂಥದ್ದು, ಮೇಲೆ ಕೋತಿಗಳ ಕೂಡ ಓಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಿದ್ರ. ಗರ್ಭಗುಡಿಯ ಗೋಪುರದ ಮೇಲೆ ವಿಶಾಲವಾಗಿರ್ತಕ್ಕಂಥ ಒಂದು ಇದೆ. ಆಗ ಇದು ಲಕ್ಷ್ಮೀ ಲಕ್ಷ್ಮೀ ದೇವಿಯ ದೇವಸ್ಥಾನದ ಮುಂಭಾಗದಲ್ಲಿ ಎರಡು ಆನೆಗಳನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ರ. ಸುಂದರವಾಗಿರ್ತಕ್ಕಂಥ ಎರಡು ಆನೆಗಳನ್ನು ಇರತಕ್ಕಂಥದ್ದು. ಇದಕ್ಕೆ ಅಮ್ಮನವರ ಸನ್ನಿಧಿ ಅಂತ ಕೂಡ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ದೇವಸ್ಥಾನದ ಹಿಂಭಾಗದಲ್ಲಿ ಸಾವನದುರ್ಗದ ಬೆಟ್ಟ ಇರತಕ್ಕಂಥದ್ದನ್ನು ಕೂಡ ತಾವು ನೋಡ್ತಾ ಇದ್ದಾರೆ. ಈಗ ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ. ಇಲ್ಲಿಗೆ ಪ್ರತಿಯೊಬ್ಬರು ಕೂಡ ಬಂದೇ ಬರ್ತಾರೆ. ರಾಮನಗರದ ಬಳಿ ಇರತಕ್ಕಂತ ಈ ದೇವಸ್ಥಾನ ಸಾವನದುರ್ಗ ಅಂತ ಬೆಟ್ಟ ಇದೆ. ಬೆಟ್ಟದ ಮೇಲೆ ಉದ್ಭವ ಮೂರ್ತಿ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಪುತ್ಥಳಿ ಇದೆ. ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ಉದ್ಭವ ಮೂರ್ತಿಗೆ ಇಲ್ಲಿ ಬೃಹತ್ತಾದ ದೇವಸ್ಥಾನಗಳನ್ನು ಭಕ್ತಾದಿಗಳು ಕಟ್ಟಿಸಿರ್ತಕ್ಕಂಥದ್ದು. ಇದು ಮುದ್ರಾ ಇಲಾಖೆಗೆ ಸೇರ್ಪಟ್ಟಿದೆ ಇದು. ಆದ ಕಾರಣದಿಂದ ಬಹಳ ಕಠಿಣದಿಂದ ದೇವಸ್ಥಾನವನ್ನು ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಮತ್ತೆ ಹೆಚ್ಚಿನ ಭಕ್ತಾದಿಗಳು ಬಂದು ಭೇಟಿ ಕೊಡ್ತಾರೆ. ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ಸ್ಥಳ ಇದು. ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ ಮತ್ತು ವಿಶೇಷ ದಿನಗಳಂದು ತುಂಬಾ ರಶ್ ಇರ್ತದೆ ಇಲ್ಲಿ. ಬಹಳ ಸುಂದರವಾಗಿರ್ತಕ್ಕಂಥ ಉತ್ಸವಗಳು ಎಲ್ಲ ಕೂಡ ನಡೀತವೆ. ಉತ್ಸವ ಮೂರ್ತಿಯನ್ನ ದೇವಸ್ಥಾನ ಸುತ್ತ ಕೂಡ ಪ್ರದರ್ಶನ ಮಾಡಲಾಗತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ.